ಇನ್ನು ಆಗಸ್ಟ್ ತಿಂಗಳಲ್ಲಿ ಸಿಂಹ ಹಾಗೂ ಕನ್ಯಾ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅಂತ ತಿಳ್ಕೊಳ್ಳೋಣ. ಗುರುಗಳೇ, ಆಗಸ್ಟ್ ತಿಂಗಳಲ್ಲಿ ಸಿಂಹ ಹಾಗೇನೆ ಕನ್ಯಾ ರಾಶಿಯವರಿಗೆ ಏನಾದರೂ ಒಳಿತು ಕೆಡುಕು ಅನ್ನೋದಾದ್ರೆ ಈ ಆಗಸ್ಟ್ ತಿಂಗಳು ಪೂರ್ತಿ ಹೇಗಿದೆ ಅವ್ರ ಭವಿಷ್ಯ ಅಂತ ತಿಳಿಸ್ಕೊಡಿ.
ಇನ್ನು ಸಿಂಹರಾಶಿಯವರಿಗಂತೂ ನಿಮಗೆ ಅಷ್ಟಮ Shani ಇರೋದ್ರಿಂದ ಸ್ವಲ್ಪ ಮಾನಸಿಕ ಒತ್ತಡ ಮತ್ತು ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದಿರುತ್ತೆ. ಯಾಕಂದರೆ Shani ಫಲ Gurubala ಇದ್ರೇನು ಅಷ್ಟಮ Shani ಏನಾಗುತ್ತೆ, ಸ್ಲೋ ವರ್ಕ್ ನಡೆಯುವಂಥದ್ದಿರುತ್ತೆ, ಯಾವುದೇ ಇನ್ ಟೈಮ್ಗೆ ಆಗೋದಿಲ್ಲ. ಮತ್ತು ಅದರ ಜೊತೆಗೆ ನ್ಯಾಯಕ್ಕೆ ಸಂಬಂಧಪಟ್ಟಂಥ, ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂಥದ್ದು ಏನಾದರೂ ಸಮಸ್ಯೆಗಳು ಕಾಡ್ತಾ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಅದರ ಸಮಸ್ಯೆಗಳು ಇನ್ನಷ್ಟು ನಿಮಗೆ ಡಿಸ್ಟರ್ಬೆನ್ಸ್ ಆಗಬಹುದಾದಂಥದ್ದಿದೆ. ಮತ್ತು ಅದರ ಜೊತೆಗೆ ಹಳೆಯ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಏನಾದರೂ ಕೋರ್ಟು ಕಚೇರಿ ನಡೀತಾ ಇದ್ರೇನು ಎಲ್ಲ ಒಂದು ಕಡೆ ರಾಜಿಗೆ ಬಂದು ಅದು ಸರಿ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಈ ಮಾಸದಲ್ಲಿ ನಾವು ನೋಡಬಹುದಾಗಿದೆ ಸಿಂಹರಾಶಿಯವರಿಗೆ. ಮತ್ತು ಸರ್ಕಾರಿ ಅಧಿಕಾರಿಗಳಿಂದ ಕೆಲವೊಂದು ಬೆಂಬಲಗಳು ಸಿಗುವಂಥದ್ದಿರುತ್ತೆ. ಈ ಕೆಲವೊಂದು ಕಾಂಟ್ರಾಕ್ಟು ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಹೆಚ್ಚು ಅನುಕೂಲ ಆಗುವಂತಹ ಸಾಧ್ಯತೆಗಳು ಈ ಆಗಸ್ಟ್ ತಿಂಗಳಲ್ಲಿ ನಾವು ಸಿಂಹರಾಶಿಯವರ ವಿಚಾರದಲ್ಲಿ ನೋಡಬಹುದಾಗಿದೆ. ಮತ್ತು ಆರೋಗ್ಯದ ವಿಚಾರದಲ್ಲಿ ಸುಧಾರಣೆ ಆಗುತ್ತೆ. ಈಗಾಗಲೇ ಆರೋಗ್ಯ ಸಮಸ್ಯೆ ಏನಾದರೂ ಕಾಡ್ತಾ ಇತ್ತು ಈ ಹಿಂದಿನ ತಿಂಗಳುಗಳಲ್ಲಿ ಅಂತ ಹೇಳಿದ್ರೆ, ಈ ಏನು ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ಆರೋಗ್ಯ ಚೇತರಿಸಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಹಾವಿಷ್ಣು ಆರಾಧನೆ, ಪ್ರತಿನಿತ್ಯ ವಿಷ್ಣು ಸಹಸ್ರನಾಮ ಪಾರಾಯಣ ಅಥವಾ ಲಕ್ಷ್ಮೀ ನರಸಿಂಹ ಸಹಸ್ರನಾಮ ಪಾರಾಯಣ ಮಾಡ್ಕೊಳ್ಳೋದ್ರಿಂದನೂ ಎಷ್ಟು ಸಮಸ್ಯೆಗಳೇನಾದರೂ ಇದ್ರೂ ನಿವಾರಣೆ ಆಗುತ್ತೆ ಮತ್ತು ಅಭಿವೃದ್ಧಿಯನ್ನು ಕಾಣಲಿಕ್ಕೂ ಸಾಧ್ಯ ಆಗುತ್ತೆ. ಇನ್ನು ಕನ್ಯಾ ರಾಶಿವರ್ಗಂತೂ ಈ ತಿಂಗಳು ನಿಮಗೆ ಉತ್ತಮವಾದಂತಹದ್ದು ಕಂಡುಬರುವಂಥದ್ದಿರುತ್ತೆ. ಆದರೆ ವೃತ್ತಿ ಮತ್ತು ವ್ಯವಹಾರದಲ್ಲಿ ಇರುವಂಥವ್ರಿಗೆ ಸ್ವಲ್ಪ ಸವಾಲುಗಳು ಜಾಸ್ತಿ ಆಗುತ್ತೆ. ಅಂದರೆ ಅಲ್ಲೆಲ್ಲೋ ಒಂದು ಕಡೆ ಒಳ್ಳೆ ಫಲಗಳನ್ನು ಕೊಡುತ್ತೆ, ಒಳ್ಳೆ ಇನ್ಕಮ್ ಬರ್ತಾ ಇದೆ, ಆದರೆ ಅಷ್ಟೇ ನಿಮಗೆ ರಿಸ್ಕ್ ಆಗುವಂಥದ್ದಿರುತ್ತೆ. ಕೆಲಸದ ಒತ್ತಡಗಳು ಜಾಸ್ತಿ ಆಗುತ್ತೆ ಮತ್ತು ಹೊಸ ಹೊಸ ಆಲೋಚನೆಗಳಲ್ಲಿ ನೀವು ಕೈ ಹಾಕುವಂಥದ್ದು ಕೆಲಸ ಕಾರ್ಯಗಳಲ್ಲಿ ಇರುತ್ತೆ ಅಂತಲೂ ಹೇಳಬಹುದಾಗಿದೆ. ಮತ್ತು ವಿವಾಹಕ್ಕೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಏನಾದರೂ ಮಾತುಕತೆ ನಡೀತಾ ಇದ್ರೇನೋ ಅಂಥವ್ರಿಗೂ ಹೆಚ್ಚು ಅನುಕೂಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಕುಟುಂಬದ ವಿಚಾರದಲ್ಲಿ ಮಹತ್ವವಾದಂತಹ ಒಂದು ಬದಲಾವಣೆ ತರುವಂಥದ್ದಿರುತ್ತೆ. ಏನಾದರೂ ಈ ಕೆಲವೊಂದೆಲ್ಲ ಕುಟುಂಬದ ಕೌಟುಂಬಿಕ ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾತುಕತೆ ಅಥವಾ ವ್ಯವಹಾರಗಳ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ರಲ್ಲಿ ಒಂದು ಸ್ವಲ್ಪ ಮಹತ್ವವಾದಂಥ ನಿರ್ಧಾರಗಳು, ಪಾಲುದಾರಿಕೆ ಇಂಥದ್ದೆಲ್ಲ ಭಾಗಗಳು ಮಾಡುವಂಥದ್ದು ಇವೆಲ್ಲವೂ ನಡೆಯುವಂಥ ಸಾಧ್ಯತೆಗಳು ಈ ಕನ್ಯಾ ರಾಶಿಯವರಿಗೆ ಕಂಡುಬರುತ್ತೆ. ಮತ್ತು ಅದರ ಜೊತೆಗೆ ಹಣಕಾಸಿನ ವ್ಯವಹಾರದಲ್ಲಿ ಏನಾದರೂ ಮಾಡುವಂಥವ್ರು ಭಾಳಷ್ಟು ನಾವು ನೋಡ್ತಾ ಇರ್ತೀವಿ, ಲೇವಾದೇವಿ ಅಂದರೆ ಈ ಬಡ್ಡಿ ವ್ಯವಹಾರ ಇಂಥದ್ದೆಲ್ಲ ಮಾಡುವಂಥವ್ರು ಸ್ವಲ್ಪ ಜಾಗೃತೆ ವಹಿಸೋದು ಸೂಕ್ತ ಅಂತಲೂ ಹೇಳಬಹುದಾಗಿದೆ. ಮತ್ತು ಪರಿಹಾರ ಅಂತ ನಾವು ನೋಡಿದಾಗ ಆದಷ್ಟು ಸಹ ಗುರು ಆರಾಧನೆ, ದತ್ತಾತ್ರೇಯ ಅಥವಾ ಯಾವುದೇ ಗುರು ದೇವಸ್ಥಾನಗಳಿಗೆ ವಾರಕ್ಕೆ ಒಂದ್ಸತಿ ಗುರುವಾರ ಗುರುವಾರ ಹೋಗಿ ಬರೋದ್ರಿಂದನೂ ಇನ್ನಷ್ಟು ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ.